ಸಮ್ಮರಲ್ಲಿ ತಂಪಾದಂತಹ ಯಾವುದಾದ್ರೂ ಪದಾರ್ಥ ತಿನ್ನೋದಕ್ಕೆ ಎಲ್ಲರಿಗೂ ಇಷ್ಟ ಇರುತ್ತೆ. ಅದೇ ಥರ ಮಕ್ಕಳಿಗೆ ಇಷ್ಟವಾಗುವಂತಹ ಫ್ರೂಟ್ ಕಸ್ಟರ್ಡನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 2 ಕಪ್ನಷ್ಟು ಹಾಲನ್ನು ತಗೊಳ್ತಾ ಇದ್ದೇನೆ. 2 ಕಪ್ ಅಂದರೆ ಅರ್ಧ ಲೀಟರ್ನಷ್ಟು ಹಾಲು. ಇದು ಫ್ರೆಶ್ ಹಾಲು ಅಲ್ಲ, ಅಂದರೆ ನಾನು ಒಂದು ಸಲ ಇದನ್ನು ಕುದಿಸಿ ತಣಿಸಿ ಇಟ್ಟಂತಹ ಹಾಲು, ಅದನ್ನು ಇಲ್ಲಿ ತಗೊಂಡಿರೋದು. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ನಷ್ಟು custard ಪೌಡರನ್ನು ತಗೊಂಡಿದ್ದೇನೆ. ಇದು ವೆನಿಲಾ custard ಪೌಡರ್. ಹಾಗೆ ನಿಮಗೆ ಬೇರೆ ಯಾವುದಾದ್ರೂ ಫ್ಲೇವರ್ ಇಷ್ಟ ಇದ್ದರೆ ಅದನ್ನು ತಗೊಳ್ಬೋದು. ಈಗ ಅದನ್ನು ನಾನು ಒಂದು ಸ್ವಲ್ಪ ಹಾಲಿಗೆ ಹಾಕಿ ಗಂಟುಗಳಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಲು ಕೂಡ ಹಾಗೆ ಬಿಸಿ ಹಾಲಲ್ಲ, ಇದು ತಣ್ಣಗಿರುವಂತಹ ಹಾಲು. ಇದನ್ನು ಈಗ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ಈಗ ಹಾಲು ಕುದೀತಾ ಇದೆ, ಒಂದು ಸ್ವಲ್ಪ ಬಿಸಿಯಾಗಿ ಮೇಲೆ ಅದರಲ್ಲಿ ಸ್ವಲ್ಪ ಕೆನೆ ಬರ್ತಾ ಇದೆ. ಇಷ್ಟರಲ್ಲಿ ನಾನೀಗ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಇದು ತುಂಬ ಕುದಿ ಬಂದು ಮೇಲೆ ಬಂದು ಆ ಥರ ಎಲ್ಲ ಏನು ಬೇಡ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕಷ್ಟೇ. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಇನ್ನು ನಾವು ಇದಕ್ಕೆ ಆಗ ಮಿಕ್ಸ್ ಮಾಡಿ ಇಟ್ಕೊಂಡಂತಹ custard ಪೌಡ್ರನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಳ್ಳುವಾಗ ಕೂಡ ಹಾಗೆ ಒಂದ್ಸರಿ ಅದನ್ನು ಮಿಕ್ಸ್ ಮಾಡಬೇಕು. ಹಾಗೆಯೇ ಹಾಲನ್ನು ಕೂಡ ಈ ಥರ ನೀವು ಕೈಯಲ್ಲಿ ಸ್ಟಿರ್ ಮಾಡ್ತಾ ಈ custard ಪೌಡ್ರನ್ನು ಹಾಕ್ಕೊಳ್ಬೇಕು. ಇಲ್ಲಾಂದರೆ ಅದು ಬೇಗ ತಳ ಹಿಡ್ದಂಗೆ ಆಗ್ಬೋದು, ಇಲ್ಲ ಅಲ್ಲಲ್ಲಿ ಗಂಟು ಕಟ್ಟಿದಾಗೆ ಆಗ್ಬೋದು, ಚೆನ್ನಾಗಿ ಮಿಕ್ಸ್ ಆಗಲ್ಲ. ಈ ಥರ ಕೈಯಲ್ಲಿ ಸ್ಟಿರ್ ಮಾಡ್ತಾ ನೀವು ಹಾಕಿದರೆ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಈಗ ಇದು ಬಿಸಿ ಆಗುವಷ್ಟರಲ್ಲಿ ನಾನು ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು 2/3 ಕಪ್ಪಲ್ಲಿ ಹಾಕ್ಕೊಂಡಿದ್ದೇನೆ. ಇದು ನನಗೆ ಒಂದು ಸಾಧಾರಣ ಮೀಡಿಯಮ್ ಸ್ವೀಟ್ ಕೊಡುತ್ತೆ. ಹಾಗೆ ನಿಮಗೆ ಇನ್ನೂ ಸ್ವೀಟ್ ಬೇಕಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಜೊತೆಗೆ ನಿಮಗೆ ಇದು ತಣ್ಣಗಾದ ಮೇಲೆ ಒಂದು ಸ್ವಲ್ಪ ದಪ್ಪವಾಗಿ ಸಿಗಬೇಕು, ಸ್ವಲ್ಪ ಗಟ್ಟಿ ಸಿಗಬೇಕು ಅಂದರೆ ನೀವು custard ಪೌಡ್ರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ನಾನಿಲ್ಲಿಗ ಕುಂಕುಮ ದಳವನ್ನು ಹಾಕ್ಕೊಳ್ತಾ ಇದ್ದೇನೆ, ಅಥವಾ ಕುಂಕುಮ ಕೇಸರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಿಮಗೆ ಹಾಲು ಬಿಸಿಯಾಗುವಾಗ ಬೇಕಿದ್ದರೂ ಹಾಕ್ಕೊಳ್ಬೋದು. ಇಲ್ಲಿಗೆ ಇದು ಒಂದು ಸ್ವಲ್ಪ ಬಿಸಿ ಆಗಲಿ, ಆನಂತರ ಇದನ್ನು ನಾವು ಸೈಡಿಗೆ ಇಡ್ಬೋದು. ಈಗ ಇಲ್ಲಿ ಸಕ್ಕರೆ ಎಲ್ಲ ಕರಗಲಿ ಅಂತ ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಇಲ್ಲಾಂದರೆ ಅದು ಸಕ್ಕರೆ ನಾವು ಹಾಕಿರ್ತೀವಲ್ಲ, ಅದು ಅಲ್ಲೇ ತಳದಲ್ಲಿ ಹಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಸರಿ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇಲ್ಲಿ ನೋಡಿ ಕನ್ಸಿಸ್ಟೆನ್ಸಿ, ನೀವು ಈ ಥರ ಸೌಟಿನ ಹಿಂಭಾಗದಲ್ಲಿ ಲೈನ್ ಎಳೆದ್ರೆ ಕರೆಕ್ಟಾಗಿ ನಿಮಗೆ ಲೈನ್ ಕಾಣಬೇಕು. ಆ ಥರ ಇದ್ದರೆ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟ್ ಇದೆ ಅಂತ ಅರ್ಥ. ಇಲ್ಲಿಗ ಎಲ್ಲ ಕೂಡ ಕರೆಕ್ಟಾಗಿದೆ. ನಾನೀಗ ಸ್ಟವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲು ಇಡ್ತಾ ಇದ್ದೇನೆ. ಇದು ತಣ್ಣಗಾಗುವ ಹೊತ್ತಲ್ಲಿ ನಮಗೆ ಬೇಕಾಗಿರುವಂತಹ ಫ್ರೂಟ್ಸನ್ನೆಲ್ಲ ಕಟ್ ಮಾಡಿ ಇಡ್ಬೋದು. ನಾನಿಲ್ಲಿ ಬಾಳೆಹಣ್ಣು, ದ್ರಾಕ್ಷಿ, ಹಾಗೆ ಇದು ಕಪ್ಪು ದ್ರಾಕ್ಷಿ, ಮ್ಯಾಂಗೋ, ಆನಂತರ ಆ್ಯಪಲ್, ಹಾಗೆಯೇ ದಾಳಿಂಬೆ ಇಷ್ಟನ್ನು ತಗೊಂಡಿದ್ದೇನೆ. ನಿಮಗೆ ಯಾವುದಾದ್ರೂ ಬೇರೆ ಫ್ರೂಟ್ಸ್ ಬೇಕಿದ್ದರೆ ಅದನ್ನು ಕೂಡ ತಗೊಳ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ ಬೇಕಿದ್ದರೂ ತಗೊಳ್ಬೋದು. ಈಗ ಮ್ಯಾಂಗೋ ಸೀಸನ್ ಅಲ್ಲ ಅಂದರೆ ಮ್ಯಾಂಗೋವನ್ನು ಸ್ಕಿಪ್ ಮಾಡ್ಬೋದು.
ಯಾವೆಲ್ಲ ಫ್ರೂಟ್ಸ್ ಹಾಕಬೇಕು ಅಂತ ನಿಮ್ಮ ಚಾಯ್ಸ್, ಅದು ನಿಮಗೆ ಬೇಕಾದ್ದನ್ನು ಹಾಕ್ಕೊಳ್ಬೋದು. ಈಗ ಇಲ್ಲಿದು ತಣ್ಣಗಾಗಿದೆ. ಈಗ ಇದರ ಕನ್ಸಿಸ್ಟೆನ್ಸಿನ ನಿಮಗೆ ನಾನು ಫಸ್ಟ್ ತೋರಿಸ್ತೇನೆ, ನೋಡಿ ಯಾವ ಥರ ಇದೆ ಅಂತ. ನಿಮಗೆ ಇನ್ನೂ ದಪ್ಪ ಅಥವಾ ಇನ್ನೂ ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀವಲ್ಲ, ಆ ಥರ ಬೇಕಿದ್ರೆ ಆಗಲೇ ಹೇಳಿದಾಗೆ custard ಪೌಡರ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ಈಗ ಈ ಥರ ಇದೆ. ಇದಕ್ಕೀಗ ನಾನು ತೋರಿಸಿದಂತಹ ಫ್ರೂಟ್ಸನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಈಗ ಎಲ್ಲ ಫ್ರೂಟ್ಸ್ಗಳನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದರ ಮೇಲ್ಗಡೆ ನಿಮಗೆ ಆನಂತರ ಡ್ರೈ ಫ್ರೂಟ್ಸನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಬೇಕಿದ್ದರೂ ಹಾಕ್ಕೊಳ್ಬೋದು. ಹಾಗೆ ಇದರ ಅರೋಮ ಚೆನ್ನಾಗಿ ಬರಲಿ ಅಂತ ನಿಮಗೆ ಬೇಕಿದ್ರೆ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು. ಈಗ ನಾನು ಇದನ್ನು ಒಂದು ಗ್ಲಾಸ್ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೇನೆ. ಇದನ್ನು ನೀವು ಫ್ರಿಜ್ಜಿನ ಕೆಳಗಡೆ ಇಡ್ಬೋದು, ಫ್ರೀಝರಲ್ಲಿ ಇಡಬೇಕು ಅಂತ ಏನು ಕೂಡ ಇಲ್ಲ. ಒಂದು 2ರಿಂದ 3 ಗಂಟೆ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನಿಲ್ಲಿ 2 ಗಂಟೆಗಳ ಬಳಿಕ ಫ್ರಿಜ್ಜಿನ ತೆಗೆದು ಸರ್ವ್ ಮಾಡ್ತಾ ಇದ್ದೇನೆ. ನೀವು ಫ್ರೂಟ್ಸನ್ನು ಹಾಕೊಳ್ಳುವಾಗ ಎಲ್ಲ ಕೂಡ ಒಂದೇ ರೀತಿ ಹಾಕ್ಕೊಳ್ಳುವ ಬದಲು ಒಂದು ಸ್ವಲ್ಪ ಗಟ್ಟಿ ಇರೋದು, ಒಂದು ಸ್ವಲ್ಪ ಸಾಫ್ಟ್ ಇರುವಂತಹ ಫ್ರೂಟ್ಸನ್ನು ಹಾಕಿದರೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಈ ನಮ್ಮ fruit Custard ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.